Koppala ಜಿಲ್ಲೆ ಗಂಗಾವತಿ ತಾಲೂಕಿನ ಆನೆಗೊಂದಿಯಲ್ಲಿ ಶುಕ್ರವಾರ ರಾತ್ರಿ ಮೂರು ಗಂಟೆಗೆ ಮೂರು ಗಂಟೆ ಸುಮಾರಿಗೆ ಮೊಸಳೆಯೊಂದು ಮನೆಗೆ ಬಂದಿದೆ. ಆನೆಗೊಂದಿ ಗ್ರಾಮ ಪಂಚಾಯಿತಿ ಪಕ್ಕದ ವೆಂಕಟರಮಣ ಎಂಬುವವರ ಮನೆ ಜಗುಲಿಗೆ ಮೊಸಳೆ ಬಂದಿದೆ. ತುಂಗಭದ್ರಾ ನದಿಯಿಂದ ಮೊಸಳೆ ಗ್ರಾಮಕ್ಕೆ ಬಂದಿದೆ ಎನ್ನಲಾಗಿದೆ. ಕೂಡಲೇ ಗ್ರಾಮಸ್ಥರು ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಮನೆಗೆ ಬಂದ ಮೊಸಳೆಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ರಕ್ಷಣೆ ಮಾಡಿದ್ದಾರೆ.
ತಡಿ.
ಇರ್ಲಿ ಬಿಡು, ಅಷ್ಟೇ ಇರ್ಲಿ.
ಹಾಂ.
ಇನ್ನು ಮರಿ
ನೋಡೋದನ್ನ ವಾರ
ಇನ್ನು ಮರಿ ಇದು.
ಹಿಂಗೆ ಅಡ್ಡ ಇಡು, ಹಿಂಗೆ ಅಡ್ಡ. ಹಾಂ.
ಅಲ್ಲ, ಸ್ವಲ್ಪ ಡಿಸ್ಟರ್ಬ್ ಆದ್ರೆ ಈಗ ಒಕ್ಕಂಬಿಡ್ತದೆ ಓಣಿ ಎತ್ತಕಬೇಕತ್ತದ.
ಇಲ್ಲಿ ಬರ್ರಿ ಅಣ್ಣ, ಬಂದ್ರೆ ಸಾರ್ ಬರಕತ್ತಾರ, ಫಸ್ಟ್ ಬರಕತ್ತಾರ ಹೇಳಿನಿ. ಡಿಸ್ಟರ್ಬ್ ಮಾಡ್ಬಿಟ್ರೆ ಅದ. ಬರ್ರಿ, ಈ ಕಡೆ ಬಂದ್ಬಿಡ್ರಿ, ಹಿಡಿತಾರ ಬಾ.
ರಂಪ ಸುಮ್ ಮಾಡಿ ಈಗ. ತಡಿ.
ಇರ್ಲಿ ಬಿಡು, ಅಷ್ಟೇ ಇರ್ಲಿ.
ಹಾಂ.
ಇನ್ನು ಮರಿ
ನೋಡೋದನ್ನ ವಾರ.
ಇನ್ನು ಮರಿ ಇದು.
ಹಿಂಗೆ ಅಡ್ಡ ಇಡು, ಹಿಂಗೆ ಅಡ್ಡ. ಹಾಂ.
ಅಲ್ಲ, ಸ್ವಲ್ಪ ಡಿಸ್ಟರ್ಬ್ ಆದ್ರೆ ಈಗ ಒಕ್ಕಂಬಿಡ್ತದೆ ಓಣಿ ಎತ್ತಕಬೇಕತ್ತದ.
ಇಲ್ಲಿ ಬರ್ರಿ ಅಣ್ಣ, ಬಂದ್ರೆ ಸಾರ್ ಬರಕತ್ತಾರ, ಫಸ್ಟ್ ಬರಕತ್ತಾರ ಹೇಳಿನಿ. ಡಿಸ್ಟರ್ಬ್ ಮಾಡ್ಬಿಟ್ರೆ ಅದ. ಬರ್ರಿ, ಈ ಕಡೆ ಬಂದ್ಬಿಡ್ರಿ, ಹಿಡಿತಾರ ಬಾ.
ರಂಪ ಸುಮ್ ಮಾಡಿ ಈಗ.